ಎರಡು ಸಾರಿ ಹೇಳ್ಬೇಡಿ, ಎರಡು ಸಾರಿ ಹೇಳ್ಬೇಡಿ, ಕರ್ ಕರ್ಕರೆ ಆಯ್ತು, ಕರೆ ಕರೆ ಅದನ್ನು ಅಲ್ಲಪ್ಪ, ನಾನು ತಮ್ಮ ಕರೆ ಶೀರ್ಷಿಕೆ ಐತಲ್ಲ, ಅದನ್ನು ಎರಡು ಸಾರಿ ಹೇಳಿದರೆ ಏನಾಗುತ್ತೆ?
ಹಾಂ, ಬೇಡವಾ? ಆಯಿತು. ಹಾಂ, ಇಲ್ಲ ಕೆಳೆ. ಹಾಂ
ಕರೆ ಕರೆ ಆಗುತ್ತೆ.
ಹಾಂ,
ಅದಕ್ಕೆ ಹಾಗೆ ಹೇಳಿ.
ಸರಿ, ಕರೆ ಕರೆ ಅಂತ ಕಾಲ್. ಇಲ್ಲ ಕೆಳೆ ಇಲ್ಲ ಕೆಳೆಯ ನಾನಿಲ್ಲಲಾರೆ ನಿಜ ಹೋಗಬೇಕು ಅಲ್ಲಿ. ಇಲ್ಲ ಕೆಳೆಯ ನಾನಿಲ್ಲಲಾರೆ ನಿಜ ಹೋಗಬೇಕು ಅಲ್ಲಿ. ಎಲ್ಲಿ? ಗಾಳಿ ಬೆಳಕು ಹೂ ಹಸಿರು ಹಕ್ಕಿ ಹೊಲ ಹೊನಲು ಕರೆಯುವಲ್ಲಿ. ಗಾಳಿ ಬೆಳಕು ಹೂ ಹಸಿರು ಹಕ್ಕಿ ಹೊಲ ಹೊನಲು ಕರೆಯುವಲ್ಲಿ. ಇಲ್ಲ ಕೆಳೆಯ ನಾನಿಲ್ಲಲಾರೆ ನಿಜ ಹೋಗಬೇಕು ಅಲ್ಲಿ. ಈಗ ಒಂದೇ ತಗೊಳ್ಳಿ, ಹಾಡು ಮತ್ತು ಕವಿತೆಗೆ ವ್ಯತ್ಯಾಸ ಏನು ಅಂತ ನಾನು ಹೇಳಬೇಕಾದಿತ್ತು, ಅದೀಗ ಬಂತು ನೋಡಿ. ಹಾಡು ಕವಿತೆ ಹೇಗೆ ಅಂತ ಹೇಳಿ, ಕವಿತೆಗೆ ಹಾಡಿಗೆ ವ್ಯತ್ಯಾಸ ಗೊತ್ತಿಲ್ಲದಿದ್ದರೆ ವಿಮರ್ಶೆ ಮಾಡುವವರು ಕಟುವಾಗಿ ವಿಮರ್ಶೆ ಮಾಡಿ ಇದನ್ನು ಒಬ್ಬರನ್ನು ಹಾಗೆ ನಾನು ಕೊಟ್ಟು ಅವರು ಕಟುವಾಗಿ ವಿಮರ್ಶೆ ಮಾಡಿದ್ದಾರೆ. ಇದರಲ್ಲೇ ಒಂದಷ್ಟು ಪುನಃ ಪುನರುತ್ತ ಪುನರುತ್ತ ಇದೊಂದು ದೋಷ ಆಯ್ತಾ,
ಪುನರುಕ್ತಿ ದೋಷ.
ಪುನರುಕ್ತಿ ದೋಷ, ಪುನರುಕ್ತಿ ದೋಷ ಉಂಟು. ಹೌದು, ಖಂಡಿತ. ಇನ್ನೂ ಎರಡು ಪದ್ಯ ಸೇರಿಸಲಿಕ್ಕೆ ನಾನು ತಯಾರಿದ್ದೆ. ಯಾಕೆ ಅಂತ ಹೇಳಿದ್ರೆ, ಹಾಡು ಏನಂತ ಹೇಳಿದ್ರೆ ಅದು ಎಷ್ಟು ಹರಿದುಕೊಂಡು ಹೋಗ್ತದೆ ಅಷ್ಟು ಸಂತೋಷ. ಪುನರುಕ್ತಿ ಮತ್ತಷ್ಟು ಮತ್ತಷ್ಟು ಬೇಕು, ಆದರೆ ಸೇಮ್ ಉಕ್ತಿಗಳಲ್ಲ, ಅದಕ್ಕೆ ಪುಷ್ಟಿ ಕೊಡುವಂಥ ಬೇರೆ ಶಬ್ದಗಳಿರ್ತದೆ ಅಲ್ಲಿ, ಅವರಿಗೆ ಅದು ದೋಷವಾಗಿ ಕಾಣ್ತದೆ. ಅಂದರೆ ಒಂದು ಕವಿತೆಯನ್ನು ನೀವು ಓದುವಾಗ ಮನೋಧರ್ಮವೇ ಬೇರೆ, ಹಾಡನ್ನು ಓದುವಾಗ ಮನೋಧರ್ಮ ಬೇರೆ. ಹಾಡನ್ನು ಪ್ರಥಮ ಓದುವಾಗ ಅದು ಕವಿತೆ ಅಂತಲೇ ಓದಬೇಕು, ಒಂದೇ ಥರ ಮನೋಧರ್ಮ ಓದುವುದು. ಒಂದು ಹಾಡು ಈಗ ಇದು ಇದೇ ನೋಡಿ, ನಾನೇ ನಾನೇ ಒಂದು ಈಗ ಒಂದು ಒಂದು ಡೆಮಾನ್ಸ್ಟ್ರೇಷನ್ ಡೆಮೋ ಕೊಡ್ತೇನೆ. ಇಲ್ಲ ಗೆಳೆಯನ ನಿಲ್ಲ ರಾನು ನಿಜ ಹೋಗಬೇಕು ಅಲ್ಲಿ. ಈಗ ಒಂದು ಅಡಿಗರ ಇದರಲ್ಲಿ ಅಧ್ಯಕ್ಷತೆಯಲ್ಲಾದರೆ ಹೀಗೆ ಓದಬೇಕು ಅಷ್ಟೇ. ಗಾಳಿ ಬೆಳಕು ಹಸಿರು ಹಕ್ಕಿ ಹೊಲ ಹೊನಲು ಕರೆಯುವಲ್ಲಿ. ಅಲ್ಲಿ ಅಲ್ಲಿ ಅಡಿಗರ ಕ ಇದು ಅಂಥ ಗೋಷ್ಠಿಗಳಲ್ಲೆಲ್ಲ ಇದನ್ನಾದರೂ ಕೂಡ ಸ್ವಲ್ಪ ನವ್ಯದ ಹಾಗೆ ತೋರುವ ಹಾಗೆ ಓದಬೇಕು, ಅಲ್ಲಿ ಸ್ವಲ್ಪ ಮರೆಮಾಚಬೇಕು. ಆಲಿಸಿಲ್ಲಿ ಸುಳಿವೆಲರಿನಲ್ಲಿ, ಆಲಿಸಿ ಇಲ್ಲಿ ಸುಳಿವೆಲರಿನಲ್ಲಿ ಮೊರೆ ಮೊರೆವ ಲಹರಿಗಳಲ್ಲಿ ಕರೆಯುವುದಾವುದೋ ಕಾಣದೊಂದು ಹೆಗ್ಗಡಲು ದೂರದಲ್ಲಿ, ಕರೆಯುವುದಾವುದೋ ಕಾಣದೊಂದು ಹೆಗ್ಗಡಲು ದೂರದಲ್ಲಿ, ಆಲಿಸಿಲ್ಲಿ ಮೊರೆ. ಅದಕ್ಕೆ ಹೋಗಬೇಕು. ಒಂದು ದೂರದಲ್ಲಿ ಒಂದು ಯಾವುದೋ ಒಂದು ಕಡಲ ಹೆಗ್ಗಡಲ ಮರದ ಹಾಗೆ ಕಾಣ್ತದೆ, ಕೇಳ್ತದೆ, ಹೋಗ್ಬೇಕು ಅಲ್ಲಿಗೆ. ಇಂದು ಮನೆಯ ಸೆರೆ ಮನೆಯು ನನಗೆ, ಇಂದು ಮನೆಯ ಸೆರೆ ಮನೆಯು ನನಗೆ, ಮದ್ದಾನೆ ಮನದ ಹದನ, ನನ್ನ ಮನದ ಹದನ ಮದ್ದಾನೆ ಹಾಗೆ ಆಗಿದೆ. ಈ ಮನೆಯೇ ಬೇಡ, ಹೋಗ್ಬೇಕು ಅಲ್ಲಿಗೆ, ಸೆರೆಮನೆ ಮನೆ ನನಗೆ. ಉಂಡು ಜೇನು ಝೇಂಕರಿಸಿ ನಲಿಯುವ ಅಳಿವಿಂಡು ಕರಣ ಕರಣ. ನನ್ನ ಮನಸ್ಸಿನ ಸ್ಥಿತಿ ಹೇಗಾಗಿದೆ ಅಂದರೆ, ಉಂಡು ಜೇನು, ಜೇನುನೊಣ ಉಂಡು ಜೇನೆಲ್ಲ ತಿಂದು ತೃಪ್ತಿ ಕರಣ ಕರಣ ನೋಡಿ ಝೇಂಕರಿಸ್ತದೆ, ನಲಿಯುವ ಅಳಿವಿಂಡು ಕರಣ ಕರಣ. ನೋಡಿ, ಅನೇಕರಿಗೆ ಕವಿತೆ ಗೊತ್ತಾಗೋದಿಲ್ಲ, ಯಾಕಂದ್ರೆ ಅಳಿ ಅಂದ್ರೆ ಎಂತ ಯಾರಿಗೆ ಗೊತ್ತುಂಟು ಈಗ ನಾವು ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಅಳಿವಿಂಡು ಅಂತ ಹೇಳಬೇಕಾದ್ರೆ ಅದು ಅರ್ಥ ಕೊಡಬೇಕು ನಾನು. ಅಳಿವಿಂಡು ಅಂತ ಹೇಳಿದ್ರೆ ಇದು ತುಂಬಿ ಬಳಿಯುವುದು ಅಂತ.
ಅಡಿ ಪಿಂಡು.
ಹೌದು ನೋಡಿ, ಅಲ್ಲಿ ಹೊಳೆಯ ಬಳಿ, ಅಲ್ಲಿ ಹೊಳೆಯ ಬಳಿ ಹಿಗ್ಗಿ ಕೆರೆಯು. ನೋಡಿ, ನಾನು ಹೇಳೋ ಪಾಯಿಂಟ್ ಅಂತ ಹೇಳಿದರೆ, ಒಂದು ನಾಲ್ಕು ಲೈನನ್ನು ಹಾಡಿದರೆ ಅದು ಅದರಲ್ಲಿ ಏನೋ ಉಂಟು ಅಂತ ಅರ್ಥಪೂರ್ಣ ಆಗ್ತದೆ. ಗದ್ಯದಾಗ ಓದಿದರೆ ಎಂತ ಉಂಟು ಅದರಲ್ಲಿ? ಆ ಅಲ್ಲೇ ಇರುವುದು ಕವಿತೆ ಮತ್ತು ಇದಕ್ಕೆ ವ್ಯತ್ಯಾಸ. ಕವಿತೆ ಅಂತ ಹೇಳಿದರೆ ನಮ್ದು ಹೇಗೆ ಅಂತ ಹೇಳಿ ನೋಡಿ, ಧೋರಣೆ. ಕವಿತೆ ಓದೋ ಮನೋಧರ್ಮ ಬೇರೆ, ಹಾಡು ಬೇರೆ. ನೀವು ಆ ಧರ್ಮದಿಂದ ಇದನ್ನು ಓದಿದರೆ ತಪ್ಪು, ನೀವು ಅರ್ಹರಲ್ಲ, ನೀವು ಅಧಿಕಾರಿ ಅಲ್ಲ. ಯಾಕೆ ಅಂತ ಹೇಳಿದರೆ, ಕವಿತೆ ಓದುವಾಗ ಅಲ್ಲಿ ಕವಿತೆ ಅಂತ ಹೇಳಿ ಅತ್ಯಂತ ಕಡಿಮೆ ಶಬ್ದಗಳಲ್ಲಿ ವಿವಿಧಾದ ಅರ್ಥವನ್ನು ಕೊಡುವಂಥದ್ದು ಅದು ಬೇಕು ಅಲ್ಲಿ. ಆಯ್ಕೆ ಪರಿಣಾಮಕಾರಿಯಾಗಿ ಮಾಡಲಿಕ್ಕೆ ನಿಮಗೆ ಚೂರಿ ಹಾಕಿದಾಗ ಆಗಬೇಕು ಅದು, ಅಥವಾ ಇನ್ನೊಂದು ರೀತಿಯಲ್ಲಿ ಆಗಬೇಕು, ತೀವ್ರತೆ ಬರಬೇಕು. ಅದು ಕಡಿಮೆ ಶಬ್ದ, ಅದು ಅದರ ಕವಿತೆಯ ಗುಣ. ಅದನ್ನು ಅಲ್ಲೇ ಆ ಕವಿತೆ ಎಂಬುದು ಏಕಶಿಲಾಶಿಲ್ಪ. ಕವಿತೆ ಅಂದರೆ ಹೇಗೆ? ಕವಿತೆ ಒಂದು ಇಡೀ ಕವಿತೆ ಒಂದು ಶಿಲ್ಪ ಇದ್ದ ಹಾಗೆ, ಒಂದು ವಿಗ್ರಹ.
ಒಂದು ಐದು ನಿಮಿಷ
ಕವಿತೆಯಲ್ಲಿ ಒಂದು ಶಬ್ದವನ್ನು ಆಚೆ ಈಚೆ ಮಾಡಿದರೆ ನೋಡಿ, ಗಣಪತಿಯ ಕಿವಿಯನ್ನು ತೆಗೆದು ಇಲ್ಲಿ ಇಟ್ಟರೆ, ಮೂಗನ್ನು ಈಚೆ ಇಟ್ಟರೆ ವ್ಯತ್ಯಾಸ ಆಯಿತು.
ಚೀಲ ತಗೊಂಡ್ಬರ್ತೀರಾ? ಅವ್ರಿಗೆ ಹಾಂ ಚೀಲ ನಾನು ಲಕ್ಷ್ಮಿ ಬರ್ತಾರೆ.
ಹಾಗೆಯೇ ಕವಿತೆ ಎಂಬುದು ಏಕಶಿಲಾಶಿಲ್ಪ. ಎಷ್ಟರ ಮಟ್ಟಿಗೆ ಹೇಳ್ತಾರೆ ಹೇಳಿದ್ರೆ, ಕವಿ ಅಡಿಗರಂಥವ್ರು ನೀವು ಕವಿತೆಯ ಒಂದು ಶಬ್ದವನ್ನು ಆಚೆಯಿಂದ ಈಚೆ ಹಾಕಿದರೆ ಅದು ಸರಿಯಲ್ಲ, ಇದೇ ಒಳ್ಳೇದಂತ ಹೇಳಿದರೆ ಅವ್ರು ಕೇಳಿ ಅಲ್ಲಿ ಯಾರು ಹೇಳಿದ್ರು ನಿಮ್ಗೆ ಇದೆಂಥದ್ದು ಇದು, ನಾನು ಇಲ್ಲಿ ಇತ್ತಲ್ಲ, ಇಲ್ಲಿ ಅಲ್ವಾ ಇದು ಶಬ್ದ ಅಂತ. ಯಾಕೆ ಅಷ್ಟು ವ್ಯತ್ಯಾಸ ಆಗ್ತದೆ ಅದು, ಅಷ್ಟು ಆಲೋ ಅದು ಕವಿತೆ. ಕಡಿಮೆ ಶಬ್ದಗಳಲ್ಲಿ ಅಷ್ಟು ಮಿನಿಮಮ್ ಹೇಳಿ ಅದು ಕವಿತೆ. ಅದು ಒಂದು ಜರ್ನಿ. ಹಾಡು ಜರ್ನಿ ಅಲ್ಲ, ಹಾಡು ಒಂದು ನೃತ್ಯ. ಅದು ವರ್ತಮಾನದಲ್ಲಿ ನಡೆಯುವುದು. ನಾನೇನು ಹೇಳ್ತೇನೆ ಅಂದರೆ, ಕವಿತೆ ಕಾಲ ದೇಶದ ಚೌಕಟ್ಟಿನ ಒಳಗೆ ನಡೆಯುವಂಥದ್ದು ಕವಿತೆ. ಹಾಡು ಕಾಲ ಮತ್ತು ದೇಶದ ಚೌಕಟ್ಟನ್ನು ಮೀರಿ ಅದಕ್ಕೆ ಯಾವ ಹಂಗೂ ಇಲ್ಲ, ಅದು ವರ್ತಮಾನದಲ್ಲಿ ನಡೆಯುವಂಥದ್ದು. ಅಂದರೆ ಹಾಡು ಆಲಿಸು ಬೆಲ್ಲರಿನಲ್ಲಿ ಮೊರೆ ಮೊರೆ ಹೊಲಹರಿ ಅದು ಹಾಡಲ್ಲ, ಹಾಡುವುದು ಹಾಡು. ಈಗ ನಾನು ಹಾಡು ಉಂಟಲ್ಲ, ನಾನು ಹಾಡುವುದು ನೋಡಿ, ನೀವು ಹಾಡುವಾಗ ಕೇ ನೀವು ಆವಾಗ ಒಂದು ಪ್ರಶ್ನೆ ಬಂತು, ಹಾಡುವುದನ್ನು ಕೇಳುವವರು ಯಾರು? ಪ್ರತಿಯೊಬ್ಬನ ಒಳಗೂ ಒಬ್ಬ ಕೇಳುಗನಿದ್ದಾನೆ. ನಾನು ಹೇಳುವುದಲ್ಲ, ರವೀಂದ್ರನಾಥ ಟಾಗೋರ್ ಹೇಳುವುದು. ಹೌದಾ ನೋಡಿ ನೀವು. ಆಲಿಸಿಲ್ಲಿ ಸುಳಿವೆಲರಿನಲ್ಲಿ ಮೊರೆ ಮೊರೆ ಹೊಲಹರಿಗಳಲ್ಲಿ ಕರೆಯುವುದಾವುದೋ ಕಾಣದೊಂದು ಹೆಗ್ಗಡಲು ದೂರದಲ್ಲಿ, ನಿಂದು ಮನೆಯ ಸೆರೆಮನೆಯು ನನಗೆ ಮದ್ದಾನೆ ಮನದ ಹದನ, ಉಂಡು ಜೇನು ಝೇಂಕರಿಸಿ ನಲಿವ ನಲಿವಿಂದು ಕರಣ ಕರಣ. ಹಾಡಿದ ಕೂಡಲೇ ಅದರಲ್ಲಿ ಒಂದು ಒಂದು ಸೊಬಗು, ಒಂದು ಸೌಂದರ್ಯ ಕಾಣ್ತದೆ. ಓದಿದರೆ, ಗದ್ಯವಾಗಿ ಓದಿದರೆ, ಅಂದರೆ ಕವಿತೆಯ ರೀತಿಯಲ್ಲಿ ಓದಿದರೆ ಅದರಲ್ಲಿ ಸ್ವಾರಸ್ಯ ಕಾಣುತ್ತದೆ. ಹಾಡಿದಾಗಲೇ ಅದು ಸ್ವಾರಸ್ಯ ಬರುವುದು. ಈ ಯಕ್ಷಗಾನದ ಹಾಡೆಂಥದ್ದು ಅದೇ ರೀತಿ ಅಲ್ವಾ? ಅದರಲ್ಲಿ ಸಾಮಾನ್ಯವಾದ ಕೇಳು ಗಣಪನ ಅಂತ ಹೇಳಿದರೂ ಕೂಡ ಆ ರಾಗದಲ್ಲಿ ಆ ಸಂದರ್ಭದಲ್ಲಿ ಹೇಳುವಾಗ ಅದಕ್ಕೊಂದು ಭಾವ ಸೌಂದರ್ಯ ಬರ್ತದೆ. ಹಾಡು ಅಲ್ಲಿ ಹಾಡಲಿಕ್ಕೆ ಮುಖ್ಯ, ಆ ಸಾಹಿತ್ಯವೂ ಮುಖ್ಯ. ನೋಡಿ, ಅಲ್ಲಿ ಅಲ್ಲಿ ಹೊಳೆಯ ಬಳಿ ಹಿಗ್ಗಿ ಕೆಲೆಯುತ್ತಿವೆ. ಕೆಲೆಯುವುದಂದ್ರೆ ಅನೇಕರಿಗೆ ಗೊತ್ತಿಲ್ಲ. ಕೆಲೆಯುವುದಂದ್ರೆ ಏನು? ಕೆಲೆಯುವುದು, ಹಕ್ಕಿಗಳು ಕೆಲೆಯುತ್ತವೆ. ಕೆಲೆಯುವುದಂದ್ರೆ ಕರ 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 ಹಾಡುವುದು. ಹಕ್ಕಿಗಳ ಕೂಗಿಗೆ ಕೆಲೆಯುವುದು ಅಂತ ಹೇಳ್ತಾರೆ. ಕಲೆಯುವುದಂದ್ರೆ ಒಟ್ಟು ಕೊಡುವುದು. ಅದೇ ಹಾಗೆ ಅಲ್ಲಿ ಹೊಳೆಯ ಬಳಿ ಹಿಗ್ಗಿ ಕೆಲೆಯುತ್ತಿವೆ ಕಲೆತು ಹಕ್ಕಿ ಪಕ್ಕಿ, ಪಾರಿವಾಳ ಗಿಳಿ ಗುಬ್ಬಿ ಗೊರವ ಬೆಳ್ಳಕ್ಕಿ ಅಂಜೆ ಕೇಕಿ. ಹೊಳೆಯ ನೀವು ಆ ದೃಶ್ಯ ನೋಡಿದರೆ ಮಾತ್ರ ನಿಮಗೆ ಅದು ಆಗ್ತದೆ. ಕೆಲವು ನಾನು ನೋಡಿದ್ದೇನೆ, ಹೊಳೆಯ ಬದಿ, ಹೊಳೆ ಉದ್ದಕ್ಕೆ ಹೊಳೆ ಉಂಟು, ಅಲ್ಲಿ ದಂಡೆಯಲ್ಲಿ ಎಷ್ಟೋ ಹಕ್ಕಿಗಳು ಹೊಳೆ ದಂಡೆಯಲ್ಲಿ ಬೆಳಿಗ್ಗೆ ಎಲ್ಲ ಕೂಡಿಕೊಂಡು ಬರ್ತವೆ. ಅವು ಕರ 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 ಅಂತ ಹೇಳ್ಕೊಂಡು ಏನೋ ತಿಂತಾ ಇರ್ತವೆ. ಆ ದೃಶ್ಯ ನಿಮಗೆ ಕಾವ್ಯದಾಗೆ ಕಾಣ್ತದೆ.
ಅದರೊಳಗೆ ಇತ್ತು, ಅದು ಬೇಡ, ಅದರೊಳಗೆ ಇತ್ತು.
ಅದರೊಳಗೆ ಆದ ಕಾರಣ ಇದು ಈ ಕವಿತೆಯಲ್ಲಿ ಅಂದರೆ ನಾವು ಅದನ್ನೆಲ್ಲ ನಾವು ಒಂದು ಒಂದು ಮುಗಿಲನ್ನು ಅಪ್ರಿಷಿಯೇಟ್ ಮಾಡಿದರೆ ಮಾತ್ರ ಅದು ಕಾವ್ಯ ಆಗ್ತದೆ. ಆ ಅನುಭವ ಆಗದಿದ್ದರೆ ಇಲ್ಲಿ ಕಾಣುವುದಿಲ್ಲ. ಕೆಲವು ಸಲ ಹೀಗೂ ಉಂಟು, ಇಲ್ಲಿ ತೋರಿಸಿದ ನಂತರ ಓ ಅದು ಚೆನ್ನಾಗಿದೆ ನೋಡಬೇಕು ಅಂತ ಆಗ್ತದೆ. ಎಷ್ಟೋ ಸಲ ಕವಿತೆಯಲ್ಲಿ ಒಂದು ದೃಶ್ಯವನ್ನು ವರ್ಣಿಸಿದ ನಂತರ ಅದನ್ನು ಹೋಗಿ ನೋಡಬೇಕು ಅಂತ ಆ ಸ್ಥಳಕ್ಕೆ ಹಾ ಅದಾಗ್ತದೆ.
ಅನಿಸ್ಬೇಕು.
ನೋಡಿ, ಅತ್ರಿ ಅಶೋಕವರ್ಧನರು ಅವರಿಗೊಂದು ಹುಚ್ಚು ಉಂಟು, ಅಲ್ಲಲ್ಲೇ ತಿರುಗಾಡ್ತಾ ಇರೋದೆಲ್ಲ. ಅವರು ವರ್ಣನೆ ಚೆನ್ನಾಗಿ ಮಾಡ್ತಾರೆ. ಆ ವರ್ಣನೆ ಓದಿದ ನಂತರ ಓ ನಾನು ಹೋಗ್ಬೇಕಾ, ಒಂದು ಕೊಳ, ಒಂದು ಸಾಮಾನ್ಯ ಕೊಳ, ಅವರ ವರ್ಣನೆ ಓದಿದ ನಂತರ ಶಿವರಾಮ ಕಾರಂತರಿಗೂ ಅದೇ ರೀತಿ ಬರ್ತದೆ.
ವರುಣ ತೀರ್ಥ.
ಅದನ್ನು ಓದಿದ ನಂತರ ಆ ಸ್ಥಳಕ್ಕೆ ನೋಡಬೇಕು ಅಂತ ಅನಿಸ್ತದೆ. ಅದು ಸಾಹಿತ್ಯದ ಶಕ್ತಿ. ಹಾಗೆ ಹಾಗೆ ಎರಡೂ ಉಂಟು.
ಆಯ್ತು ಆಯ್ತು.
ಆಯಿತು. ಇನ್ನು ಒಂದು ಹತ್ತು ನಿಮಿಷ ಏನಾದರೂ ಪ್ರಶ್ನೆ ಕೇಳಬೇಕಾಗಿದ್ದು ಕೇಳ್ಬೋದು, ಸಂಶಯ ಇದ್ದರೆ ಕೇಳುವ, ಯಾಕೆಂದರೆ ಒಂದು ಗಂಟೆ ಆಯಿತು.
ಏನಾದರೂ ನಿಮಗೆ ಸಂಶಯ ಇದ್ದರೆ ಅದು ನಂದು ಲಾಸ್ಟ್ ನಿಮಗೆ ಮನವಿ ಏನಂತ ಹೇಳಿದರೆ, ನಿಮ್ ನಿಮಗೆ ಎಷ್ಟು ಆಸಕ್ತಿ ಉಂಟು ನನಗೆ ಗೊತ್ತಿಲ್ಲ, ನಾನು ಆಸಕ್ತಿ ಇಲ್ಲ ಅಂತಲೇ ಭಾವಿಸುವವನು, ಗೊತ್ತಾಯ್ತಲ್ಲ, ಉಂಟು ಅಂತ ಇಟ್ಟುಕೊಳ್ಳುವ.
ಹಾಂ.
ನಿಮಗೆ ಈಗ ನಾನು ನಾನು ಹಾಡಿದಂಥ ಅಥವಾ ಹೇಳಿದಂಥ ಕವಿತೆಗಳು ಕೆಲವಾದರೂ ಒಂದು ನಾಲ್ಕು ಲೈನ್ ಆದರೂ ನಿಮಗೆ ಹೌದು ಅಂತ ಅನಿಸಿದರೆ ಇಂಥ ಕವಿತೆಗಳು ಬೇಕಾದಷ್ಟು ಇದ್ದಾವೆ. ಅದನ್ನು ಒಮ್ಮೆ ನಮಗೆ ಅದು ಆ ಕವಿತೆಯ ನಮಗೆ ನೋಡಿ, ಕವಿ ಕವಿ ಕವಿತೆ ನನಗೆ ನನಗೆ ಇಷ್ಟ ಇಲ್ಲ ಯಾಕೆ ಗೊತ್ತುಂಟಾ? ಅದು one time experience, one time ಒಂದು ಕವಿತೆ ಓದಿದೆ, ಅಡಿಗೆ ಮುಗೀತು, ಹಾಂ ಇನ್ನೆಂತ ಉಂಟು ಅದು ಓದಿದ್ದೆ ನಾನು. ಹಾಡು ಹಾಗೆ ಅಲ್ಲ, ಹಾಡು ಯಾವಾಗಲೂ ಹಾಡಿಕೊಳ್ಬಹುದು ನಮಗೆ, ಅದು ಬೇಕಾದಾಗ ಬರ್ತದೆ. ನೋಡಿ, ಆಡಿ ಹಾಡಿನಲ್ಲಿ ನಲಿವೆ ನಾನು ನನ್ನೊಡಲ ನನ್ಯ ಹಾಡು, ನನ್ನೊಲುಮೆ ಬೆಳಕ ಜಗದೆಲ್ಲ ಬದುಕ ಧನ್ಯತೆಯ ನಂತ ಹಾಡು, ಈ ನನ್ನ ಹಾಡು ಆ ನಿನ್ನ ಹಾಡು ಅವರಿವರ ಎಲ್ಲ ಹಾಡು, ಅದೇ ಬೆಳಕು ಬದುಕು ಬಾನಾಡಿ ಹಾಡಿ ಸೆರೆ ಹಿಡಿದ ಮಣ್ಣ ಗೂಡು. ಆ ಎರಡನೇ ಲೈನಿನ ಅರ್ಥ ಏನಂದ್ರೆ, ನನ್ನ ಹಾಡು ನಿನ್ನ ಹಾಡು ಅವರ ಹಾಡು ಎಲ್ಲ ಹಾಡು ಮೂಲತಃ ಒಂದೇ ಚೈತನ್ಯದಿಂದ ಬಂದದ್ದು. ಬೇಂದ್ರೆಯವರ ಹಾಡು ಎಲ್ಲಿಂದ ಬಂತೋ ಅದೇ ಮೂಲದಿಂದ ಕುವೆಂಪು ಹಾಡು ಬಂತು, ಎಲ್ಲರ ಹಾಡು ಅದೇ ಮೂಲದಿಂದ ಬಂದದ್ದು. ಅಂತ ಚೈತನ್ಯದ ಅಭಿವ್ಯಕ್ತಿಯೇ ಹಾಡು. ತೋರಿಕೆಗೆ ಭಿನ್ನ. ಹಾಡುವವನಿಗೆ ಅದೆಲ್ಲ ಯಾಕೆ? ಹಾಡುವವನಿಗೆ ಹಾಡಲ್ಲಿ ನೋಡಿ. ಮತ್ತೆ ವಿಮರ್ಶೆಯಲ್ಲಿ ಉಂಟು ಎಲ್ಲ ವಿಮರ್ಶೆನಂದ್ರೆ ಬೇಂದ್ರೆಯವರ ಹಾಡುಗಳು ಅಂತ. ಬೇಂದ್ರೆಯವರ ಹಾಡುಗಳು ಯಾರಿಗೆ ಬೇಕು? ಇಳಿದು ಬಾ ತಾಯಿ ಏನು ಉಂಟು ಅದು ಹೇಳು ನೀನು ಮೊದಲು. ಅಂದರೆ ಓದುಗನಿಗೆ ಒಂದು ಸ್ಪೆಸಿಫಿಕ್ ವಿಶಿಷ್ಟ ಹಾಡು ಹೇಗೆ ಅದು ಏನು ಅಂತ ಬೇಕು. ಬೇಂದ್ರೆಯವರ ಹಾಡು ಅಂತ ಹೇಳಿ ಯಾವುದು ಅಂತ ಹೇಳಿ, ಬೇಂದ್ರೆ ಸಾವಿರ ಹಾಡು ಬರೆದಿದ್ದಾರೆ. ಅವರೆಲ್ಲ ಜನರಲೈಸ್ ಮಾಡುವುದು. ವಿಮರ್ಶಕರು ಯಾವಾಗಲೂ ಬೇಂದ್ರೆಯವರ ಹಾಡು ಹೀಗೆ, ಕುವೆಂಪು ಹಾಡು ಹೀಗೆ ಅಂತ ಜನರಲೈಸ್ ಮಾಡಿ ಅದನ್ನು ಮತ್ತೆ ಏನಂತ ಹೇಳುವುದು ಹೀಗೆ. ಅಂಥ ಉಪ ಉಪಯೋಗ ಬೀಳುವುದಿಲ್ಲ ನಮಗೆ ಬೇಕಾದ. ನನಗೆ ಒಂದ್ಸಲ ನಾವಡ್ರೆ ಕೇಳಿದ್ದಾರೆ, ನರಸಿಂಹಸ್ವಾಮಿ ಕವನ ಒಂದು ಡಿಗ್ರಿಗೆ ಇತ್ತು ಅದು. ಆ ನವ್ಯದ ಸಮಯ ಆ ಎ ವಿ ನಾವಡ್ರು ಭಂಡಾರ್ಕರ್ ಕಾಲೇಜಲ್ಲಿ ಒಂದ್ಸಲ ಕೇಳಿದರು, ಎಂಥದ್ದು ಬಿಳಿಯ ಹೂಗಳ ಮೇಲೆ ಈ ಹೌದೌದು.
ಹಾ, ಬಿಳಿಯ ಹೂಗಳ ಗೋರಿಯ ಮೇಲೆ.
ಅಂದರೆ ಆ ಕಾಲದಲ್ಲಿ ಈ ನವ್ಯದ ಉಚ್ಛ್ರಾಯದ ಕಾಲದಲ್ಲಿ ಅದು ಬರೆದ ಅವರು ಬರ್ತಾರೆ, ಅದು ಅದು ಪೃಥ್ವಿ ಬಗ್ಗೆ.
ಅವರು ಕೂಡ ನವ್ಯ ಕವಿತೆ ಬರೆದರು.
ಆದರೆ ನಾವಡ್ರಿಗೆ ಅದೆಂಥದ್ದು ಸರ್, ಅವರು ನನ್ನ ಹತ್ರ ಬಂದು ನಾನು ನಾನು ನಿಮಗೇನಾದರೂ ಅರ್ಥ ಆಗ್ತದೆ ನೋಡಿ, ಇದನ್ನು ಹೀಗೆ ಹೇಳಿದ್ದಾರೆ, ಗೋರಿ ಇದರ ಕೆಳಗಿದೆ ಅಂತೆಲ್ಲ ಹೇಳ್ತಾರಲ್ಲ ಅದರಲ್ಲಿ ಬಿಳಿಯ ಹೂಗಳು ಅಂತ, ನಿಮಗೇನಾದರೂ ಅರ್ಥ ಆಗ್ತದಂತ ನಾನು ನೋಡಿದ್ದೇನೆ.
ಬಿಳಿಯ ಹೂಗಳ ಗೋರಿಯ ಮೇಲೆ. ಹ್ಮ್
ನಾನು ಅದು ನೋಡಿದೆ, ಅದಂತರ ಉಂಟು ಆ ಪದ್ಯ ಶಿಲಾಲತೆ ಅಂತ.
ಹ್ಮ್
ನನಗದನ್ನು ಒಂದು ಮೇ ಒಂದು ಒಟ್ಟಿನಲ್ಲಿ ಒಂದು ಸೌಂದರ್ಯ ಕಾಣ್ತದೆ, ಆದರೆ ಏನು ಅಂತ ಹೇಳುದು, ಬೇಕಾದರೆ ಅವರಿಗೆ ಬ್ರಹ್ಮಾವರಕ್ಕೆ ಬಂದಿದ್ದಾರೆ, ಅಲ್ಲಿ ಹೋಗಿ ಕೇಳಬಹುದು.
ಹೋಗಲಿಲ್ಲ ಕಡೆಗೆ.
ಅಲ್ಲ, ಅದಕ್ಕೆ ಅರ್ಥ ಉಂಟು. ಕೇಳಿ ಬೇಂದ್ರೆ ಅವ್ರದ್ದು ಕೇಳಿದರೆ ಅದು ಗೊತ್ತಿಲ್ಲ, ಬನ್ನಂಜೆ ಆಚಾರ್ಯ ಕೇಳಿ, ಅದು ಅದು ನಾನು ಬರೆದದ್ದಲ್ಲ, ಅದು ಬೇಂದ್ರೆ ಮಾಸ್ತರ್, ನಾನು ಬೇಂದ್ರೆ ಮಾಸ್ತರ್ ಅವರು, ಅದು ಅಂಬಿಕಾತನಯ ಬರ್ತದಂತ
ಅಂಬಿಕಾತನಯದ.
ಅಂಬಿಸ
ಉತ್ತರ ಕೊಟ್ಟಿದ್ದಾರೆ ಅಂತ ಹಾಗೆ ಹಾಗೆ ಅದು ಹೇಳಲಿಕ್ಕೆ ಆಗುದಿಲ್ಲ, ಆ ಕೇಳುವುದು ಸರಿಯಲ್ಲ ಹಾಗೆ.
ಹ್ಮ್ ಹ್ಮ್ ಕೆ ಎಸ್ನ ಎರಡು ನವ್ಯ ಕವನ ಸಂಕಲನಗಳನ್ನು ಬರೆದ್ರು. ಅದೊಂದು ಮತ್ತೊಂದು ಗಡಿಯಾರದ ಅಂಗಡಿಯ ಮುಂದೆ ಹಾಗೆ ಅನ್ನೋ ಒಂದು ಹೆಸರಿನ ಒಂದು ಪುಸ್ತಕ.
ಮಾಡಿದ್ದಾರೆ ಮಾಡಿದ್ದಾರೆ.
ಹೌದು.
ಆಮೇಲೆ ಪುನಃ ಅವರು ಅದನ್ನು ಸರಿ
ಹಾಂ, ಯಾರು ಪ್ರಶ್ನೆ ಉಂಟಾ? ಹಸಿವೆ ಆಗುದಿಲ್ಲ, ಹಸಿವೆ ಆಗುದಿಲ್ಲ ಅಂತ ಪ್ರಶ್ನೆ ಕೇಳಿ.
ಓ ಇಂಥದ್ದು ನನಗೆ ಸಿಕ್ಕಿದೆ, ಆ ಆ ಬಣ್ಣದ ಶಾಲು ಎರಡು ಸಲ ಸಿಕ್ಕಿದೆ.
ಯಾವುದು? ಇದು ಇದು ಮೂರಾಯಿತು.
ಶಾಲು ಹೇಳಿದ್ದು ನಾನು.
ಹ್ಮ್, ಸರಿ ಸರಿ ಸರಿ.
ಈ ಸಾಲ ಸಿಕ್ಕಲಿಲ್ಲ ಹಾಗಾದ್ರೆ.
ಅದು ಹೌದು, ಆ ನಮೂನೆ ಶಾಲು ಅದೊಂದು ಅಲ್ಲಿ ಆ ಕಸಾಪದ ಎಲ್ಲ ಇದರಲ್ಲಿ
ಹೌದು,
ನಿಮಗೆ
ಕೈ
ಅಲ್ಲ, ಪ್ರಶ್ನೆ ಕೇಳೋದಕ್ಕಿಂತ ಹೆಚ್ಚಾಗಿ ನಾನಂತೂ ಖುಷಿ ಪಟ್ಟೆ.
ನಿಮ್ಗೆ ಸಿಗ್ಲಿಲ್ಲ, ನಿಮ್ಗೆ ಸಿಕ್ಕಿದೆ, ನಿಮ್ಗೆ ಸಿಕ್ಕಿದೆ.
ಮೂರು ಗಂಟೆ ಹತ್ತು ನಿಮಿಷಗಳ ಕಾಲ ನಿರರ್ಗಳವಾಗಿ ನಿಮ್ಮ ಅನುಭವಗಳನ್ನ ಮತ್ತು ಕಾವ್ಯದ
ಏ, ಅಲ್ಲಿ ಟೇಬಲ್ ಮೇಲೆ ಇತ್ತಲ್ಲ ಪುಸ್ತಕ.
ಅದೇ
ರಸದ್ವಾರದ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದ್ದೀರ ಅಂತ ಹೇಳಿದ್ರೆ, ನಾವೊಬ್ಬ ಕಾವ್ಯದ ವಿದ್ಯಾರ್ಥಿ. ಎಪ್ಪತ್ಮೂರನೇ ಇಸ್ವಿನಲ್ಲಿ ನಾನು ಕಾವ್ಯವನ್ನು ಬರೀಲಿಕ್ಕೆ ಶುರು ಮಾಡಿದ್ದೆ. ಈಗ ನನ್ನ ಕಾವ್ಯಕ್ಕೆ ಐವತ್ತು ವರ್ಷ. ಐವತ್ತು ವರ್ಷ ಸಮಗ್ರ ಕಾವ್ಯ ಕೂಡ ಮೊನ್ನೆ ಬಿಡುಗಡೆ ಆಯಿತು. ಕಾವ್ಯದ ಬಗ್ಗೆ ಆ ಪುಸ್ತಕ ನಿಮಗೆ ನಾನು ಕೊಡ್ತೇನೆ.
ಆಯ್ತು,
ಅದು ವಾಪಸ್ ತಗೊಂಡ್ಬಿಡಿ, ಅದು ವಾಪಸ್,
ಆಮೇಲೆ ನೀವು ಆಮೇಲೆ ನೀವು ಕವನದ ಬಗ್ಗೆ ಹೇಳ್ತಿದ್ರಲ್ಲ, ಲಯದ ಬಗ್ಗೆ,
ಅದು ವಾಪಸ್ ಅವ್ರು ಬೇರೆ ತಂದಿದ್ದಾರೆ.
ಹೌದು ಹೌದು
ಅದು ನನಗೆ ತುಂಬ ಇಷ್ಟ ಆಯಿತು.
ಹೌದು, ಅದೇ ಹೇಳಿದೆ.
ಹಾಂ
ರಮಣೀಯಾರ್ಥ ಪ್ರತಿಪಾದಕ ಕಾವ್ಯ ಅಂತ ನಾನು ಹೇಳಿದೆ.
ಹೌದು ಹೌದು ನಾನು ಹಾಗೆ ಹೌದೌದು
ಮತ್ತು ಲಯದ ಬಗ್ಗೆ, ಅದಕ್ಕೀಗ ನವ್ಯ ಅಭಿರುಚಿ ನಮ್ಮ ಮನಸ್ಸಿನ ಭಾವನೆಗಳನ್ನು ಯಥಾವತ್ತಾಗಿ ರೂಪಿಸುವಂಥದ್ರ ಬಗ್ಗೆ.
ಹೌದು ಹೌದು ಹೌದು
ಈಗ ನಾನೊಬ್ಬ, ನೀವು ನಾವೆಲ್ಲ ಅಧ್ಯಾಪಕರಾಗಿರೋದ್ರಿಂದ ನಮ್ಮ ಎದುರುಗಡೆ ಮಕ್ಕಳು ಇರೋದ್ರಿಂದ ನಾವು ಅವರು ಅವರಿಗೆ ಪ್ರೀತಿ ಪೂರ್ವಕವಾಗಿ ನಾವು ಏನು ಹೇಳ್ತೇವೋ ಅದನ್ನು ಈ ರೀತಿಯಲ್ಲಿ ಹೇಳಿದಾಗ ಅವರು ಹೆಚ್ಚು ಕಾಲ ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ ಅಂತ.
ಹೌದು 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 ಹೌದು
ನೀವು ಅವಾಗ ಹೇಳಿದ ನಮ್ಗೆ ಖುಷಿಯಾಗಿದೆ ಅಂತ ಹೇಳಿದ್ರೆ, ಪ್ರಾಥಮಿಕ ಶಾಲೆಯಲ್ಲಿ ನಮ್ಗೆ ಹಳೆಗನ್ನಡ ಎಲ್ಲ ಅವರು ಹಡೆದವಳ ಉರಿಯಾಯಿತು ಮನವಿ ಒಣಪದ ಕರೆ ನೀಡಿತು ಮನವು ಹೊತ್ತಿ ಬಗೆ ಇತ್ತು ಬಿಡದಲರಿ ದಿಟ್ಟಿಸಿ ನಲಿವ ದಿಟ್ಟಿ ಪೆಟ್ಟಿಯು ಸೋಂಕಿ ಪುಳಕಿಸುವ ಕರಡಂಗಳ ಅಂತ ಹೇಳಿದ್ದು ಇವಾಗ ಕೂಡ
ಹೌದು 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 ಹಾಡು ಬರ್ತದೆ. ಹೌದು ಹೌದು. ಬಂತೈ ಬಂತೈ ಇದೆ ಇದೆ ಬಂತೈ ತೆಂಕಣ ಕಂಕಣ ಕಂಕಣ ಗಾಳಿಯು ಅಂತ ಹೇಳುವಾಗ
ಗಾಳಿ ಇವ್ರದ್ದು ಕೈಯರ ಅದು ಕೈಯಾರ ಕಿಂಗಣ್ಣರಯ್ಯವರ ಪದ್ಯ ಅದಲ್ಲ, ನೀವು ಪಂಜೆ ಮಂಗೇಶ್ವರ ಅವರು ಏನಿದು ಧೂಳಿ ಓಹೋ ಗಾಳಿ ತಿರುಗುತ್ತ ಬಂತು ಸುಂಟರ ಗಾಳಿ.
ಅಲ್ಲ ಅಲ್ಲ ಪಂಜೆ ಪಂಜೆ ಹೌದು, ಪಂಜೆ ಮಂಗೇಶ್ವರ. ಹೌದು, ಓಹೋ ಗಾಳಿ ನೋಡಿ, ಅದು ಎಷ್ಟು ಚೆನ್ನಾಗಿರ್ತದೆ ಗೊತ್ತುಂಟಾ ಅದು.
ಅದು ಈಗ ಪ್ರಾಥಮಿಕ ನಮಗೆ ಸರ್, ನಾನು ರಮೇಶ್ ಸರ್ ಅಣ್ಣಯ್ಯ ಅಂತ ಕರೆಯೋದು, ಅಣ್ಣಯ್ಯ ಇದೇ ಮಾತು ಹೇಳೋದು. ನಾವು ನಮ್ಮ ವಿದ್ಯೆ ಎದುರುಗಡೆ ಇರುವಂಥ ಮಕ್ಕಳನ್ನು ಕುರಿತು ಮಾತಾಡೋದು.
ಹೌದೌದು
ನಾವು ನೀವು ಇವಾಗ ಬೆಳಗ್ಗಿಂದ ಇಷ್ಟೊತ್ತವರೆಗೂ ಮೂರು ಗಂಟೆ ಮೂರು ಗಂಟೆ ಹತ್ತು ನಿಮಿಷಗಳ ಕಾಲ ನಿಮ್ಮ ಅನುಭವಗಳನ್ನು ಹೇಳಿದ್ರೆ ನಿಮ್ಗೆ ಅರ್ಥ
ಭಾಳ ಸಂತೋಷ ಆಯ್ತು. ಯಾಕಂದರೆ
ಹಾಂ,
ಇಂಗ್ಲಿಷ್ ಪಾಠ ಮಾಡಿದವರು ಒಂದೂವರೆ ವರ್ಷ.
ಒಂದು ವರ್ಷ ನಿಮಗೆ ಇಂಗ್ಲೀಷಾ?
ಹಾ,
ಹಾಂ.
ಹೌದಾ?
ಈಗ ನೀವು ಹೌದು, ನಾನು ಬಂಡಸ್ಕರ್ ಒಂದೂವರೆ ವರ್ಷ ಆಯ್ತು.
ಹಾಂ ಹಾಂ
ಆದ್ರೆ ಈಗ ಅವ್ರು ಕನ್ನಡ ಮಾತಾಡೋದು ನಿಮ್ಮ ಕಾಂಪಿಟೇಷನ್ ಮಾಡಿದಾಗ, ನಿಮ್ಮ ಹತ್ರ
ಹಾಂ,
ನಾನು
ಕಾಂಪಿಟೇಷನ್ ಮಾಡಿದಂಗೆ ಇತ್ತು ಅವ್ರು ಕನ್ನಡ ಕಾವ್ಯ.
ಇಲ್ಲ, ನಾನು ಇಂಗ್ಲೀಷಲ್ಲಿ ಮಾತಾಡೋದು ಗೊತ್ತಿಲ್ಲ.
ಅಲ್ಲಲ್ಲ, ಅವ್ರು ಕನ್ನಡ.
ಅಲ್ಲ, ಇಂಗ್ಲೀಷ್ ಮಾಸ್ಟರ್ ಕನ್ನಡಕ್ಕೆ ಬಂದರು, ಕನ್ನಡ ಮಾಸ್ಟರ್ ಇಂಗ್ಲೀಷ್ಗೆ ಒಂದ್ಸತಿ ನೆನೆಸ್ಕೊಳ್ಳೋದು ಬೇಡ ಅಂತ ಹೇಳಿ. ಆಯಿತು. ಇಷ್ಟುವರೆಗೆ ನಮ್ಮ ಸ್ನೇಹಿತರು ನಿರರ್ಗಳವಾಗಿ ಬಗ್ಗೆ ಒಂದ್ಸಾರಿ ನೀರು ಬೇಕಾ ಕೇಳಿದ ಮೇಲೆ ಬೇಕಂದ್ರೆ ಇಲ್ಲದಿದ್ರೆ ಅದು ಬಹುಶಃ
ಸರ್ ಫೋಟೋ
ನಡೀತದೆ.
ಹೌದು ನಡೀತದೆ. ಕುಡ್ಕೊಂಡು ಬಂದವ್ರೆ, ಕುಡ್ಕೊಂಡು ಬಂದವ್ರೆ ಅವರು, ಕುಡ್ಕೊಂಡು ಬಂದವ್ರೆ.
ಕುಡ್ಕೊಂಡು ಬಂದವನೇ.
ಆದ್ರಿಂದ
ಕುಡ್ದಿದ್ದಲ್ಲ, ಇದೆಲ್ಲ ಕುಡಿ, ಇದು ಎಲ್ಲ ಮತ್ತೇರಿಸುವಂಥದ್ದು ಇದು.
ಎಲ್ಲರೂ ತೆಗೀರಿ.
ಹೌದು. ಆದ್ದರಿಂದ ನಿಮ್ಮೆಲ್ಲರ ಪರವಾಗಿ ಅವರನ್ನು ಅಭಿನಂದಿಸ್ತಾ ಈ ಶಾಲನ್ನು ಬಿಸಿ ಹಾಕಿ ಬಿಸಿ ಬಿಸಿ ಹಾಕಿ
ಇದು ನನ್ನ ಸಮಗ್ರ ಕಾವ್ಯ.
ಹಾಂ, ಎಲ್ಲಿ
ಅಡಿಗರೆ ಸ್ವಲ್ಪ ಮುಂದೆ ಬನ್ನಿ, ಹತ್ರ ಬನ್ನಿ, ಹತ್ರ.
ತಾಕತ್ತೆ ದವ, ತಾಕತ್ತೆ ದವ, ಶಕ್ತಿ, ಶಕ್ತಿದಾಯಕ.
ಇದೆಲ್ಲ ಬೇಡ.
ನಿಮ್ಮ ನಿಮಗೆ ಎಷ್ಟು ತೊಂಬತ್ತು ವರ್ಷ ಆಯ್ತು ಈಗ, ಒಂಬತ್ತನೇ ವರ್ಷ ನಾನು ಹೇಳಿದೆ ಒಂಬತ್ತು ವರ್ಷ ಆಗಿದೆ.
ಒಂಬತ್ತನೇ ವರ್ಷ,
ಹೌದು.
ಒಂಬತ್ತನೇ ವರ್ಷ.
ಆದ್ದರಿಂದ ಇನ್ನೂ ನೀವು ಶತಮಾನಂ ಭವತಿ. ಆಮೇಲೆ
ಕಾಲಾತೀತದವ ನಾನು.
ಅಲ್ಲ, ಒಂಬತ್ತು ವರ್ಷದ ಹಿರಿಯರು ಮೂರು ಕಾಲದಂತೆ
ಆಯ್ತು,
ಹಿಂಬದಿ ಹೋಗಿ ಆಗ
ನಿರರ್ಗಳವಾಗಿ ಮಾತಾಡಿದೆಯಲ್ಲ, ಅದು ನಿಜವಾಗಿ
ಅಲ್ಲ, ಎಲ್ಲರೂ ಹಿಂಬದಿ ಹೋಗಿ. ಬೇಡಪ್ಪ, ನಾವು ಅಲ್ಲ ರೀ.
ಅದಕ್ಕೆ ನಿಮ್ಮ ಜೊತೆಗೆ ನಾವೆಲ್ಲ ಒಂದು ಫೋಟೋ ತಗೊಳ್ತೇವೆ.
ಏ ಎಲ್ಲ ಹೋಗಿ ಹಿಂಬದಿಯಲ್ಲಿ.
ಎಲ್ಲ ಬನ್ನಿ.
ಏ ತೆಗಿಯ.
ಈಗ ಆ ಚೀಲ ಎಲ್ಲ ಈಗ ಈ ಕೊಟ್ಟದ್ದು ವಾಪಸ್ ತಗೊಳ್ಳಿ.
ಅಲ್ಲ ಅಲ್ಲ, ಇವರೇ.
ಪಟ ಬಂದಾಯ್ತು, ಪಟ ಬಂದಾಯ್ತು.
ಏ ನೀವೆಲ್ಲ ಹಿಂದೆ ಹೋಗಿ.
ಆದ್ದರಿಂದ
ಹಾಂ,
ನಿನ್ನೆ ಕೂಡ
ಸಾಕು. ಅಲ್ಲೆಲ್ಲ ಬಂದರೆ ಅದು ಪೂರ್ತಿ ಬರ್ತದೆ.
ನೀ ತೆಗಿತೆ.
ಅದು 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 ಒಂದು ಕಷ್ಟ.
ಇದು ಲೈಕ್
ಕಡೆಗೆ ಸಾಹಿತ್ಯ ಪರಿಷತ್ ಅಲ್ಲ, ಸಾಹಿತ್ಯ ಪರಿಷತ್ ಪುಸ್ತಕ ಎಲ್ಲ
ನೀವು ಅಡ್ಡದಲ್ಲಿ ತಿರುಗಿ ಸರಿ.
ಸರ್, ನಿಮ್ದೆಲ್ಲ ಹೋಯ್ತು ಕ್ಯಾಮರಾ.
ಚೆಲ್ಲಾಪಿಲ್ಲಾಗಿ ಬಿದ್ದಿದ್ದು
ಯಾರು ನನ್ನ ಕ್ಯಾಮರಾ
ಹಾಂ,
ರಶ್ಮಿ ಇನ್ನೊಂದು
ಹಾಂ ಹಾಂ, ಇಲ್ಲಿಡಿ. ಹಾಂ, ತೆಗಿತೆ ಒಂದಾದ್ಮೇಲೆ ಒಂದು.
ಖುಷಿ ಆಯ್ತು. ಸ್ಮೈಲ್ ಪ್ಲೀಸ್.
ಎಸ್, ಹಾಂ, ಎಲ್ಲರೂ ಒಂದು ನಿಮಿಷ, ಇನ್ನೊಂದು ಒಂದು ನಿಮಿಷ.
ನಗಾಡಿ.
ಹೆಂಗೆ ನೀ ಬರ್ಬೇಕಲ್ಲ, ನಿನ್ನ ಅಂದಲ್ಲಿ ಬರ್ತದೆ.
ಎಂತ ಬರಬೇಕು?
ಏ ನೀ ಬಾ.
ಇದು ಇದಾಯ್ತಾ?
ಒಂದು ನಿಮಿಷ. ಅಲ್ಲಿ ಹಾಗೆ ಇಲ್ಲಿ ಬನ್ನಿ, ಅಲ್ಲಿ ಉಂಟಲ್ಲ.
ಅದು ಅಲ್ಲಿ ತೆಗಿತಾ ಇರ್ತದೆ.
ಹೌದಾ?
ಸಾಕಲ್ಲ?
ಆಯ್ತು, ಸರಿ,
ಹಾಂ, ಇದು ಇದು ಯಾರದೆಲ್ಲ?
ಬನ್ನಿ.
ಹಾಕು ಅಂತ ಹೇಳಿದ್ರು ಬರ್ತಲ್ಲ.
ಊಟ ಶಾಸ್ತ್ರಕ್ಕೆ.
ನಮ್ಮ ವಿಡಿಯೋದಲ್ಲಿ ಬರ್ತದೆ.
ನಿನ್ನೆ ತೆಗೆದ ಫೋಟೋ ಇವತ್ತು ಫೋಟೋ.
ಹಾಂ, ಇವತ್ತು ತೆಗೆದು
ನೀವು ನನ್ನ ನೀವು.